Hello, hi, welcome to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ನಂದು ಸ್ಕೂಲಿಂದಲೇ ಸ್ಟಾರ್ಟ್ ಮಾಡಿದೆ. ಸ್ಕೂಲಲ್ಲಿ ಇವತ್ತು ನನಗೆ ನಾಳೆ ರಿಪಬ್ಲಿಕ್ ಡೇ ಇರೋದ್ರಿಂದ ತುಂಬಾ ಕೆಲಸ ಇತ್ತು. ಅದೆಲ್ಲ ಡ್ರಾಯಿಂಗ್ ಮಾಡಿ ಅದು ಕಲರೆಲ್ಲ ತುಂಬೋದಿತ್ತು. ನಮ್ಮ ಮಕ್ಕಳುಗಳು, ದೊಡ್ಡ ಮಕ್ಕಳು ಸಿಕ್ಸ್ತು ಫೋರ್ತವ್ರೇನು ಬರಲಿಲ್ಲ, ಸಿಕ್ಸ್ತು ಫಿಫ್ತವರೆಲ್ಲ ಪಾಪ ಬಂದು ಹೆಲ್ಪ್ ಮಾಡಿದ್ರು. ತುಂಬ ಚೆನ್ನಾಗಿ ಬಂದಿದೆ ಡ್ರಾಯಿಂಗು. ನೀವು ನೋಡ್ತಾ ಇದ್ದೀರಾ ಅನಿಸುತ್ತೆ.
ಮೀಶೋದಿಂದ ತರಿಸಿದ್ದೀನಿ ಇದನ್ನ. ನೋಡೋಣ ಹೇಗೆ ಬಂದಿದೆ, ನೋಡೋಣ ಬನ್ನಿ. ನಾನು ಸ್ವೆಟರು, ಟೋಪಿ ಎಲ್ಲ ನಮ್ಮ ಮಕ್ಕಳು ಎಲ್ಲ ಹ್ಯಾಂಗರ್ಗೆ ಹಾಕಿದ್ರು ಬಿಸಾಕ್ಬಿಡೋರು ಮನೆ ಒಳಗಡೆ ಎಲ್ಲ. ಅದಕ್ಕೆ ತರಿಸಿದ್ದೀನಿ ಇದನ್ನ. ಚೆನ್ನಾಗಿ ಬಂದಿದೆ, ದೊಡ್ಡದಾಗೆ ಬಂದಿದೆ. ಇದ್ರ ಒಳಗಡೆ ಇದನ್ನ ಕೊಟ್ಟಿದ್ದಾರೆ ಹಾಕೋಕ್ಕೆ. ಇದ್ರೊಳಗಡೆ ಹಾಕ್ಬೋದು ನೀಟಾಗಿ. ಕ್ವಾಲಿಟಿನೂ ಚೆನ್ನಾಗಿದೆ, ಫಿಟ್ಟಾಗಿ ಕುಂತ್ಕಂತು. ಒಳಗಡೆ ಮೋಸ್ಟ್ಲಿ ಈ ಕಾರ್ಡ್ಬೋರ್ಡ್ ಶೀಟ್ ಏನೋ ಹಾಕಿದ್ದಾರೆ ಒಳಗಡೆ, ಅದ್ರ ಮೇಲೆ ಇದು ಸ್ಟಿಚ್ ಮಾಡಿದ್ದಾರೆ. ನನ್ನ ಮನೇಲಿ ಇರಲ್ಲ ಅಂದ್ಬಿಟ್ಟು ನನ್ನ ಅಡ್ರೆಸ್ಸಿಗೆ ಮಾಡಿರ್ಲಿಲ್ಲ, ನನ್ನ ಫ್ರೆಂಡ್ ಅಡ್ರೆಸ್ಸಿಗೆ ಮಾಡಿದ್ದೆ. ಅವಳಿಗೆ ಅವ್ರ ಮನೆಗೆ ಬಂದಿತ್ತು. ಸ್ಕೂಲಿಂದ ಬರಬೇಕಾದ್ರೆ ಅವಳು ತಂದು ಕೊಟ್ಲು ಪಾಪ. ಇಲ್ಲಿ ಯಾರು ಇರೋದಿಲ್ಲ ಇಸ್ಕೊಳಕ್ಕೆ ಅಂದ್ಬಿಟ್ಟು ನಾನು ಇಲ್ಲಿ ನನ್ನ ಅಡ್ರೆಸ್ಸಿಗೆ ಏನು ಮಾಡಲ್ಲ.
ಅವನು ಅದ್ರೊಳಗಡೆ ಕೂತ್ಕೊತಿದ್ದ. ಅವ್ರ ಅಣ್ಣ ಅದನ್ನು ವೀಡಿಯೋ ಮಾಡ್ತಿದ್ದ. ಅವ್ರ ಅಣ್ಣ ಕೂತ್ಕೋ ಕೂತ್ಕೋ ಅದರೊಳಗಡೆ ಅಂತಿದ್ದ. ಅವನಿಗೂ ಅದೇ ಬೇಕಿತ್ತು. ಅಮ್ಮ ಬರೋಷ್ಟ್ರೊಳಗಡೆ ಕೂತ್ಕೊಳ್ಳೋ ಕೂತ್ಕೊಳ್ಳೋ ಅಂತಿದ್ದ. ನಾನೇನೋ ಇಬ್ಬರು ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಬಟ್ಟೆ ತರಕ್ಕೆ ಹೋದೆ. ಸ್ವೆಟರು, ಟೋಪಿ ಎಲ್ಲ ಎಲ್ಲ ಕಡೆನೂ ಬಿಸಾಕ್ಬಿಡ್ತಾರೆ. ಆ ಮನೆ ಇರೋ ದೊಡ್ಡದಕ್ಕೂ ಎಲ್ಲೆಲ್ಲಿ ಏನೇನು ಬಿಸಾಕ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಎಲ್ಲನೂ ತೊಗೊಂಡು ಬಂದ್ಬಿಟ್ಟು ಇನ್ನು ಅದರೊಳಗಡೆ ಇಡೋಣ ಅಂದ್ಬಿಟ್ಟು ಎದ್ದೇಳು ಎದ್ದೇಳು ಅಂದೆ. ಅಮ್ಮ ಇನ್ನು ಒಂದು ಸಲಮ್ಮ ಇದು ಮುಚ್ಚಿಬಿಡಮ್ಮ ಅಂತ ಇದ್ದ. ಸರಿ ಅಂದ್ಬಿಟ್ಟು ಅದರೊಳಗಡೆ ಹಾಕ್ಬಿಟ್ಟು ಅವನ್ನ ಮುಚ್ಚಿದೆ. ಕರೆಕ್ಟಾಗಿ ಅವ್ರು ಕ್ಲೋಸ್ ಆಗ್ತದು. ಏನಾದ್ರು ಆಟ ಆಡೋಕೆ ಹೋಗಿ ಅದ್ರೊಳಗಡೆ ಕುತ್ಕೊಬಿಟ್ರೆ ತುಂಬ ಕಷ್ಟ ಹುಡ್ಕೋದು. ಸದ್ಯ ಲಾಕು ಗೀಕು ಏನಿಲ್ಲ ಅದರಲ್ಲಿ, ಮಾಮೂಲಿ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಅದನ್ನು ಹಂಗೆ ಪ್ಯಾಕ್ ಮಾಡ್ಕೊಬೋದು. ಧೂಳು ಗೀಳು ಏನೂ ಆಗಲ್ಲ. ನೀಟಾಗೆಲ್ಲ ಪ್ಯಾಕ್ ಮಾಡಿ ಒಂದು ಟೇಬಲ್ ಮೇಲೋ ಒಂದು ಯಾವ್ದಾದ್ರು ಇದ್ರ ಮೇಲೋ ಇಟ್ಕೊಬೋದು ಅದನ್ನು. ಚೆನ್ನಾಗಿದೆ. ಇದ್ರದ್ದು ಲಿಂಕು ಹಾಕೋಕ್ಕೆ ನಂಗೆ ಬರಲ್ಲ, ಆದರೆ ಮೀಶೋದಲ್ಲಿ ತರಿಸ್ಕೊಂಡೆ. ತುಂಬ ಚೆನ್ನಾಗಿದೆ, ಚೀಪ್ ರೇಟು. ಸುಮಾರು ನಾವು ಎಷ್ಟು ನೀಟಾಗಿ ಇಟ್ಕೊತೀವಿ ಅಷ್ಟು ದಿನ ಬರುತ್ತೆ.
ನಮ್ಮ ಮನೆ ಹಿಂದೆ ನಾನು ಬಟ್ಟೆ ತೊಳಿತಾ ಇದ್ದೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಬಟ್ಟೆ ತೊಳೆಯೋವಿದ್ದ ತೊಳಿತಾ ಇದ್ದೆ. ನನ್ನ ಮಕ್ಕಳು ಎಲ್ಲ ಅವ್ನ ಫ್ರೆಂಡ್ಸ್ ಎಲ್ಲ ಹಿಂದೆ ಆಟ ಆಡ್ತಿದ್ರು. ಅಲ್ಲಿ ಕಾಡು ಪಾರಿವಾಳ ಬಂದು ನಮ್ಮ ಮನೆ ಸೈಡಲ್ಲಿ ಗೂಡು ಕಟ್ಟಿತ್ತು ಅನಿಸುತ್ತೆ, ಬಿದೋಗ್ಬಿಟ್ಟಿತ್ತು. ಅದ್ರ ಮರಿ ಇನ್ನೂ ಚಿಕ್ಕದು, ಅದಕ್ಕೆ ಆರಕ್ಕೆಲ್ಲ ಬರ್ತಿರ್ಲಿಲ್ಲ. ಅದನ್ನ ಎತ್ಕೊಂಡು ಅವು ಮಕ್ಕಳು ಆ ಗೂಡು ಹತ್ರ ಬಿಟ್ಟು ಏಣಿ ಎಲ್ಲ ಹಾಕ್ಕೊಂಡು ಚೇರೆಲ್ಲ ಹಾಕ್ಕೊಂಡು ಏನೇನೋ ಸರ್ಕಸ್ ಮಾಡಿ ಎಲ್ಲ ಬಿಟ್ಟು. ನಿಮಗೆ ಈ ವಿಡಿಯೋ ಫುಲ್ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ಈ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಕಮೆಂಟ್ ಮಾಡಿ. Thank.